ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ದೇಶ ಕಟ್ಟುವಂಥ ಕೆಲಸ ವಿಶಿಷ್ಟವಾಗಿದ್ದು, ನಮ್ಮ ನಾಡಿನ ಹೆಮ್ಮೆಯ ಅಭಿಯಂತರರಾದ ಶ್ರೀ ವಿಶ್ವೇಶ್ವರಯ್ಯನವರ ಸವಿನೆನಪಿಗಾಗಿ ನಮ್ಮ vishveshwarya ಡೆವಲಪ್ಮೆಂಟ್ ಆರ್ಗನೈಜೇಷನ್ ವತಿಯಿಂದ ಸ್ನೇಹಿತರೆ, ಇದೇ ತಿಂಗಳ ಸೆಪ್ಟೆಂಬರ್ ಹದಿನೈದರಂದು Mysore ಇನ kalamandira ದಲ್ಲಿ ವಿಶೇಷವಾಗಿ ತಮ್ಮ ವೃತ್ತಿ ಜೀವನದಲ್ಲಿ ಸಾಧನೆಯನ್ನು ಮಾಡಿದಂತಹ ಇಂಜಿನಿಯರ್ಗಳನ್ನು ಗುರುತಿಸಿ ಅವರಿಗೆ ಗೌರವಪೂರ್ವಕವಾಗಿ ವೀಡು ಕರುನಾಡ ಅಭಿಯಂತರರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾಡಿನ ಸಮಸ್ತ ನಾಗರಿಕರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸುತ್ತಾ ಬನ್ನಿ ಸ್ನೇಹಿತರೆ, ಈ ಪ್ರಶಸ್ತಿಗೆ ಭಾಜನರಾಗಿರುವ ಶ್ರೀ ರಾಧಾಕೃಷ್ಣ ಎಸ್ ರವರ ಪರಿಚಯವನ್ನು ಈ ವಿಡಿಯೋ ಮೂಲಕ ಮಾಡಿಕೊಳ್ಳೋಣ.
ಎಲ್ಲರಿಗೂ VDO three sixty YouTube ಚಾನೆಲ್ಗೆ ಸ್ವಾಗತ. ಆ, ನಮ್ಮ ಹೆಮ್ಮೆಯ ಸಂಸ್ಥೆಯಾದಂಥ vishveshwarya ಡೆವಲಪ್ಮೆಂಟ್ ಆರ್ಗನೈಸೇಷನ್ ಇದೇ ಸೆಪ್ಟೆಂಬರ್ ಹದಿನೈದನೇ ತಾರೀಕು engineers day ಅನ್ನು ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ತಮ್ಮ ವೃತ್ತಿ ಜೀವನದಲ್ಲಿ ವಿಶಿಷ್ಟ ಸಾಧನೆ ಮಾಡಿರುವಂತಹ ಇಂಜಿನಿಯರ್ಸ್ಗೆ ವೀಡು ಕರುನಾಡ ಅಭಿಯಂತರ ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ. ಸೊ ಅದಕ್ಕೆ ಆ ಪ್ರಶಸ್ತಿಗೆ ಭಾಜನರಾಗಿರುವಂತಹ ನಮ್ಮ ಆ, ಶ್ರೀ- ಶ್ರೀಯುತ ರಾಧಾಕೃಷ್ಣರವರ ಸಂದರ್ಶನ ಇವತ್ತು ಮಾಡೋಣ. ಸರ್ ನಮಸ್ಕಾರ ಸರ್. ತಮ್ಮ ಜನನ ಹಾಗೂ ತಮ್ಮ ಊರು ಹಾಗೂ ತಮ್ಮ
ಸರ್, ನಮ್ದು ತೆಲಂಗಾಣ. ಆಕ್ಚುಲಿ ತೆಲಂಗಾಣದಲ್ಲಿ ಹುಟ್ಟಿದೀನಿ. ಅಲ್ಲೇ ಎಜುಕೇಶನ್ ಇಂಜಿನಿಯರಿಂಗ್ ಕಡೆಯಿಂದ ಎಲ್ಲ ಮುಗಿಸ್ಕೊಂಡು ಆಮೇಲೆ ನೈಂಟಿ ಟೂ ಇನ್ ಇಲ್ಲಿಗೆ ಬಂದಿದ್ದೀನಿ ಸರ್, ಬೆಂಗಳೂರು ಕಡೆಗೆ.
ಆ, ಅಲ್ಲಿ ತಾವು ಆ, ಇದು ಪ್ರೈಮರಿ ಸ್ಕೂಲ್ ಸ್ಕೂಲ್ ಎಲ್ಲ ಎಲ್ಲಿ ಓದಿದ್ದು ತಾವು?
ಪ್ರೈಮರಿ ಸ್ಕೂಲ್ ಊರಲ್ಲಿ, ತೆಲಂಗಾಣದಲ್ಲೇ, ನಮ್ಮ ವರಂಗಲಲ್ಲಿ ಮಾಡಿದ್ದು.
ತೆಲಂಗಾಣ. ವರಂಗಲ್ ಅಲ್ಲಿ ಯಾವುದು ಗ್ರಾಮನ ಹೇಗೆ ಸರ್?
ಇಲ್ಲ, rural sir.
Rural Rural ಅಲ್ಲಿ.
Rural.
ಹ. ಸ- ಆ- ಅದಾದ ನಂತರ ತಾವು ತಾಂತ್ರಿಕ ಇದು
ಅರ್ಬ ಇದು ನಾಗ್ಪುರ್ ಯೂನಿವರ್ಸಿಟಿಯಲ್ಲಿ, ಮಹಾರಾಷ್ಟ್ರದಲ್ಲಿ ಮಾಡಿದ್ದೆ.
ಮಹಾರಾಷ್ಟ್ರದಲ್ಲಿ ಇಂಜಿನಿಯರಿಂಗ್ ತಾವು ಮಾಡಿದ್ರಿ?
ಇಂಜಿನಿಯರಿಂಗ್ ಸಿವಿಲ್ ಇದೆ.
ಸಿವಿಲ್ ಇಂಜಿನಿಯರಿಂಗ್. ಹಾಂ.
ಅದು ಮುಗಿಸ್ಕೊಂಡ್ಮೇಲೆ ಹೈದರಾಬಾದಲ್ಲಿ ಒಂದು ಸಿವಿಲ್ ಕನ್ಸ್ಟ್ರಕ್ಷನ್ ಹೋಗಿಲ್ಲ ನಾನು. ಇರಿಗೇಷನ್ ಅಂದ್ರೆ ಡ್ರಿಪ್ ಇರಿಗೇಷನ್ ಲೈನ್ ಅಲ್ಲಿ ಹೋಗಿ ಡ್ರಿಪ್ ಇರಿಗೇಷನ್ ಮತ್ತೆ ಅದರಿಂದ ಲ್ಯಾಂಡ್ಸ್ಕೇಪಿಂಗ್ ಇರಿಗೇಷನ್ ಇದೆಲ್ಲ ಕಲ್ತ್ಕೊಂಡು ಅಲ್ಲಿಂದಾನೇ ಸ್ಟಾರ್ಟ್ ಮಾಡಿದೆ ನನ್ನ ವೃತ್ತಿ ಜೀವನನೇ.
ಹಾಂ. ಓಕೆ. ಹಾಂ. ತಮ್ಮ ಪೇರೆಂಟ್ಸ್ ಬಗ್ಗೆ ಸ್ವಲ್ಪ ತಿಳಿಸ್ಬೋದಾ?
ನಮ್ಮ ಪೇರೆಂಟ್ಸ್ ಅವರೂ ಜಾಬ್ ಸರ್. ನಮ್ಮ ಮದರ್ ಬಂದ್ಬಿಟ್ಟು ಹೋಮ್ ಮೇಕರು.
ಓಕೆ.
ನಮ್ಮ ತಂದೆ ಅಲ್ಲಿ ಸಿಂಗರೇಣಿ ಕಾಲರೀಸ್ಲಿ ಅಲ್ಲಿ ಟರ್ಬೈನ್ ಆಪರೇಟರ್ ಕೆಲಸ ಮಾಡ್ತಾ ಇದ್ರು ಅವರು.
ಹಾಂ.
ಅವರೂ ಎಲ್ಲ ನಮ್ಗೆ ಏನು ಜ- ಜಮೀನು ಗಿಮೀನು ಏನಿರಲಿಲ್ಲ.
ಏನಿಲ್ಲ.
ಫ್ರಮ್ ನಮ್ಮ ಬೈ ಗ್ರ್ಯಾಂಡ್ ಫಾದರ್ಸ್ ಇಂದನೂ ಎಲ್ಲ ಎಂಪ್ಲಾಯ್ಮೆಂಟ್ ಇಂದನೇ ಬಂದಿದೆ.
ಎಂಪ್ಲಾಯ್ಮೆಂಟ್. ತಮ್ಮ ತಮ್ಮ ಜೊತೆ ಒಡ ಹುಟ್ಟವ್ರು ಎಷ್ಟು ಜನ?
ಆ, ನಾನು ಒಬ್ಬನೇ. ನಮ್ಮ ತಂಗಿದಿರಿದ್ದಾರೆ. ಎಲ್ಲರಿಗೂ ಮದುವೆ ಆಗಿದೆ, ಅವರವರು ಸೆಟಲ್ ಆಗಿದ್ದಾರೆ ಹೈದರಾಬಾದಲ್ಲಿ.
ಹಾಂ. ಅದಾದ ನಂತರ ಈಗ ತಾವು ಸಿವಿಲ್ ಇಂಜಿನಿಯರಿಂಗ್ ಸ್ವ ಇಚ್ಛೆಯಿಂದನೇ ಆಯ್ಕೆ ಮಾಡ್ಕೊಂಡ್ರ ಅಥವಾ ಯಾರ್ದಾದ್ರು ಇನ್ಸ್ಪಿರೇಷನ್ ಇತ್ತ ನಿಮಗೆ?
ನಮ್ಮ ಸೋದರಿ ಮಾವ ಮತ್ತೆ ನಮ್ಮ ಭಾವ ಇವರೆಲ್ಲರೂ ಇಂಜಿನಿಯರ್ಸೇ. ನಮ್ಮ ಆಲ್ಮೋಸ್ಟ್ ಅಲ್ಲಿ ನಮ್ಮ ರಿಲೇಟಿವ್ಸ್ ಎಲ್ಲ ಎಲ್ಲ ಸಿವಿಲ್ ಇಂಜಿನಿಯರ್ಸೇ ಇದ್ರು. ಅವರೆಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿರಿದ್ದಾರೆ.
ಹಾಂ
ನಾನು ಅದ್ರ ಇನ್ಸ್ಪಿರೇಷನ್ಗೆ ತಗೊಂಡು ಮಾಡೋಣ ಅಂತ ಹೋಗಿದ್ವಿ. ಬಟ್ ನಾವು ಯಾವಾಗ ಕಂಪ್ಲೀಟ್ ಆಗಿದ್ವೋ ಆವಾಗ ಗೌರ್ಮೆಂಟ್ ಆಪರ್ಚುನಿಟೀಸ್ ಇಲ್ಲ.
ಹಾಂ ಸಿಗ್ಲಿಲ್ಲ.
ಸೊ ಪ್ರೈವೇಟ್ ಸೆಕ್ಟರ್ಗೆ ಹೋಗಿದ್ದೀನಿ ನಾನು.
ಹಾಂ, ಓಕೆ. ಸೊ ಈಗ ನಿಮ್ಮ ರಿಲೇಟಿವ್ಸ್ ಅಲ್ಲಿ ಇದ್ದವರು ತಮ್ಗೆ ಇನ್ಸ್ಪಿರೇಷನ್ ಅಂತ ಗೊತ್ತಾಯಿತು.
ಇನ್ಸ್ಪಿರೇಷನ್ ಇನ್ಸ್ಪಿರೇಷನ್ ಆಲ್ಮೋಸ್ಟ್ ಅಲ್ಲಿ ಒಂದು ಇಪ್ಪತ್ತು ಜನ ಇದ್ದಾರೆ.
ಹಾಂ, ಇಪ್ಪತ್ತು ಜನ ಇಂಜಿನಿಯರ್ಸ್.
ಹಾಂ, ಈಗ ಎಲ್ಲ ಆಲ್ಮೋಸ್ಟ್ ಎಲ್ಲ ರಿಟೈರ್ ಆಗಿದ್ದಾರೆ ಅವರೆಲ್ಲ.
ಓಕೆ, ಈಗ ತಾವು ತಮ್ಮ ಎಜುಕೇಶನ್ ಮಾಡೋ ಸಮಯದಲ್ಲಿ ಏನಾದ್ರು ಕಷ್ಟಗಳನ್ನ ಅನುಭವಿಸಿದ್ರ? ಅದನ್ನ ತಿಳಿಸ್ಬೋ ಆ ಥರ ಹಾಂ,
ಯಾವುದಿಲ್ಲ ಸರ್, ಆ ಥರ ಯಾವುದಿಲ್ಲ. ಯಾಕಂದರೆ ಈಗ ಫಾದರು ಇದು ಎಂಪ್ಲಾಯ್ ಆಗಿದ್ರಿಂದ ನಮಗೇನು ಬಂದಿಲ್ಲ.
ಎಂಪ್ಲಾಯ್ ಆಗಿದ್ದೀರಿ, ಓಕೆ, ಎಜುಕೇಶನ್ ಎಲ್ಲ ಸರಾಗು, ತೊಂದರೆ ಆಗಿಲ್ಲ.
ಎಜುಕೇಷನ್ ಎಲ್ಲ ಏನು ತೊಂದರೆ ಆಗಿಲ್ಲ, ತೊಂದರೆ ಇಲ್ಲ.
ಸರ್, ತಾವು ಪ್ರತಿಷ್ಠಿತ ಈಗಲ್ಟನ್ ರೆಸಾರ್ಟಲ್ಲಿ ಕೆಲಸ ಮಾಡಿದ್ರಿ ಅಂತ ಹೇಳಿದ್ರಿ. ಸೊ ಅಲ್ಲಿ ತಾವು ಏನೇನು ಸಾಧನೆ ಮಾಡಿದ್ರಿ, ಏನು ಚಾಲೆಂಜಸ್ ಏನಿತ್ತು ಅಂತ?
ಅಲ್ಲಿ ನಂದು totally golf course maintenance, ಇದನ್ನು ಗ್ರಾಸ್ ವೀಡ್ಸ್ ಈಗ ಅದನ್ನೇ ಇದು ಮಾಡೋದು, ಹೆರ್ಬಿಸೈಡ್ಸ್ ಯೂಸ್ ಮಾಡೋದು ಆ ಥರ, ಮತ್ತು ಅದನ್ನು ఏ ಥರ ಮೇಂಟೆನೆನ್ಸ್ ಮಾಡೋದು, ಮಿಷಿನರೀಸ್ ಇರ್ತದೆ, ಗ್ರಾಸ್ ಕಟಿಂಗ್ ಮಿಷಿನರೀಸ್ ಅದು ಹೇಗೆ ಇರ್ತದೆ, ಅದಕ್ಕೊಂದು ಡಿಸೀಸ್ ಬರ್ತಾ ಇರ್ತದೆ ಗ್ರಾಸ್ಗೆ, ಅದಕ್ಕೆ ఏ ಥರ ಬರ್ತದೆ, ಅವೆಲ್ಲ ಅದಕ್ಕೆ ಒಂಥರ ಟ್ರೀಟ್ಮೆಂಟ್ ಮಾಡ್ಕೊಂಡು ಅದನ್ನೇ ಗಾಲ್ಫರ್ಸ್ ಆಟ ಆಡೋರು ಬರೋರಿಗೆ ನಾವು ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ಮೂರುವರೆ ಗಂಟೆ ಅವ್ರಿಗೆ ಅಂದರೆ ಆಟ ಆಡೋಕ್ಕೆ ಅವ್ರಿಗೆ ಏನು ಪ್ರಾಬ್ಲಮ್ ಆಗಲ್ಲದೆ ನೋಡ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್ ಹ್ಮ್ ಹಾಂ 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 ಹ್ಮ್ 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 ಹಾಂ ಹಾಂ ಹೋಗ್ತಾ ಇರ್ತೀರ. ಹಾಂ
ಆ ಥರ ನಮ್ಮದು ಅಚೀವ್ಮೆಂಟ್ಸ್ ಇರ್ತದೆ. ಒಂದೊಂದು ಮಳೆ ಬಂದ್ರೂ ಒಂದೊಂದು ನಮ್ಮ ಬಂಕರ್ಸ್ ಅಂತ ಇರ್ತದೆ, ಅದರಲ್ಲಿ ನೀರು ತುಂಬಿಕೊಂಡು ಪಂಪ್ ಹಾಕಿ ಎತ್ಸೋದು, ಇವೆಲ್ಲ ಇರುತ್ತೆ, ಚಾಲೆಂಜಸ್ ಇದ್ದೇ ಇರ್ತದೆ.
ಹಾಂ ಹಾಂ ಚಾಲೆಂಜಸ್ ಇರುತ್ತೆ. ಹಾಂ. ಸೊ ಅದಾದ್ಮೇಲೆ ಎರಡ್ ಸಾವಿರದ ಹತ್ತನೇ ಇಸ್ವಿಯಿಂದ ತಾವು Mysore ಇನ ಈಗಲ್
ಹತ್ತನೇ ಇಸ್ವಿಯಲ್ಲಿ ಇಲ್ಲಿಗೆ ಬಂದೀನಿ. ಇಲ್ಲಿಗೆ ಬಂದಾಗ ಈ ಪ್ರಾಜೆಕ್ಟ್ ಫುಲ್ ಆಫ್ ಅಂದರೆ ಏನು ರಾ ಏನಿಲ್ಲ.
ಹ್ಮ್ ಹ್ಮ್
ಆಮೇಲೆ ನಾವು ಬಂದಮೇಲೆ ಇದ್ರನ್ನೆಲ್ಲ ಸಹ ಡೆವಲಪ್ಮೆಂಟ್ ಅಂದರೆ ಈಗ layout development plus golf course development, golf course ಇದನ್ನೇ ಪಸಿಫಿಕ್ ಕೋಸ್ಟ್ ಡಿಸೈನ್ ಅವರು ಇದನ್ನೇ ಡಿಸೈನ್ ಮಾಡಿದ್ವಿ. ಅವರು ಡಿಸೈನ್ ಮಾಡಿದ್ರೆ ನಾವು ಎಕ್ಸಿಕ್ಯೂಷನ್ ಮಾಡ್ತಾ ಇದ್ವಿ. ಅದನ್ನೇ ಸೇಮ್ ಕಾಂಟೋರ್ಸ್ ಯಾವ ಥರ ಇರ್ತದೆ ಏನು ಅಂತ ಅದ್ರ ಪ್ರಕಾರ cut and fill cut and fill ಅಲ್ಲಿ ಮಾಡ್ಕೊಂಡು, ಆಮೇಲೆ ಇರಿಗೇಷನ್ ಲೈನ್ಸ್ ನಾವೇ ಅಂದರೆ ಓನ್ ಹೌದು ಅದರಲ್ಲೇ ಮಾಡ್ಕೊಂಡು, ಮತ್ತು ಎಲೆಕ್ಟ್ರಿಕಲ್ ಆದ್ರೂ ಎಲ್ಲ ನಮ್ಮದು ಓನ್ ಓನ್ ಟೀಮ್ ಇದೆ, ಆ ಟೀಮಿಂದನೇ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ.
ಹಾಂ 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 ಓನ ಹಾಂ ಹಾಂ ಹಾಂ
ಇಲ್ಲಿನೂ ಗ್ರಾಸಿಂಗ್ ಮಾಡೋದು ಇವೆಲ್ಲ ಜಸ್ಟ್ ಮಾಡ್ಕೊಂಡು ಸೇಮ್ ಆ್ಯಸ್ it is Eagleton ಎಲ್ಲ ಥರ ಮಾಡಿದ್ವಿ ಅದೇ ಥರನೇ ಮಾಡ್ಕೊಂಡು ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್. ವೀಕ್ಷಕರೇ, ಏನು ನಮ್ಮ Mysore ಇನಲ್ಲಿ ಈಗಲ್ಬರ್ಗ್ ರೆಸಾರ್ಟ್ ಈ ಲೇಔಟ್ ಏನಿದೆ ಇದು ತುಂಬಾ ಅದ್ಭುತವಾಗಿದೆ. ಈ ಒಂದು ಲೇಔಟ್ ಈ ರೂಪಕ್ಕೆ ಬರೋಕ್ಕೆ ಬಹಳ ಮುಖ್ಯ ಕಾರಣ ನಮ್ಮ ಶ್ರೀಯುತ ರಾಧಾಕೃಷ್ಣರವರು. ಈಗ ತಾವು ತಮ್ಮ ಎರಡ್ ಸಾವಿರದ ಹತ್ತ ತಾವು ಬಂದಾದ್ಮೇಲೆ ಈ ಲೇಔಟ್ ಡೆವಲಪ್ಮೆಂಟ್ ಬಗ್ಗೆ ಹೇಳಿದ್ದೀರಾ, ಸ್ವಲ್ಪ ಇನ್ನೊಂದಿಷ್ಟು ವಿವರವಾಗಿ ತಿಳಿಸ್ಬೋದಾ?
ಸರ್, ನಾವು ಬಂದಾಗ ಫುಲ್ಲು ರಾ ಅಂದರೆ ಏನಿಲ್ಲ, ಗಿಡ ಮರಗಳಿತ್ತು. ಅವನ್ನ ಇರೇ ಮರಗಳನ್ನ ಹಂಗೆ ಉಳಿಸ್ಕೊಂಡು ಇನ್ನು ನಾವು ಒಂದು ಎರಡು ಲಕ್ಷ ಗಿಡಗಳನ್ನ ನಾವು ನೆಟ್ಟಿದ್ದೀವಿ.
ಹಾ.
ಆ ನೆಟ್ಕೊಂಡು ಆ ಎಕ್ಸ್ಕವೇಟರ್ಸಿಂದ ಮಿಷಿನರೀಸಿಂದ ಎಲ್ಲ ನಮ್ಮ ಗಾಲ್ಫ್ ಕೋರ್ಸ್ಗೆ ఏ ರೀತಿ ಬೇಕು ಬೇಕು ಅದನ್ನೇ ಆ ಥರ ನಾವು ಒಂದು ಪ್ಲಾನ್ ಮಾಡಿಕೊಂಡೆ ಅದನ್ನೇ ಮಾಡ್ಕೊಂಡಿದ್ದೀವಿ.
ಹಾ ಮಾಡಿದ್ದೀವಿ.
ಇದರಲ್ಲಿ eighteen holes golf course international standard ಅಲ್ಲಿದೆ ಇದು.
ಹಾಂ ಹಾಂ
ಮತ್ತೆ ಇಲ್ಲಿ ಒಂದು ಹೋಟೆಲ್ ಬರ್ತದೆ, ಸೆವೆಂಟಿ ರೂಮ್ಸ್ ಹೋಟೆಲ್.
ಹಾಂ ಹಾಂ
ಅದಿನ್ನ ಕನ್ಸ್ಟ್ರಕ್ಷನ್ ಸ್ಟೇಜ್ ಅಲ್ಲಿ ಇದೆ, ಇನ್ನ ಅಂದ್ರೆ ಪ್ಲಾನ್ ಅಪ್ರೂವಲ್ ಸ್ಟೇಜ್ ಅಲ್ಲಿ ಇದೆ.
ಸ್ಟೇಜಲ್ಲಿದೆ. ಹಾಂ
ಅದಾಗಿದ ತಕ್ಷಣ ಅದನ್ನು ಬರುತ್ತದೆ. ಇಲ್ಲಿ ಸೈಟ್ಸ್ ಡೆವಲಪ್ಮೆಂಟ್ ಮಾಡಿ ಇಲ್ಲಿ ಏನಂದ್ರೆ ಈವನ್ ಒನ್ ಮಳೆ ನೀರು ಒಂದು ನೀರುನು ಆಚೆಗೆ ಹೋಗಂಗಿಲ್ಲ, ಎಲ್ಲ ನಾವು ಹಾರ್ವೆಸ್ಟಿಂಗ್ ಮಾಡ್ತಾ ಇರ್ತೀವಿ.
ಹಾಂ
ರೈನ್ ಹಾರ್ವೆಸ್ಟಿಂಗ್ ಅಂತ ಇದೆ ನಮ್ಮ ಹತ್ರ. ಒಂದು ಹೆಚ್ಚು ಕಮ್ಮಿ ಒಂದು ಹನ್ನೊಂದು ಕೆರೆಗಳು ಮಾಡ್ಕೊಂಡು ಆರ್ಟಿಫಿಷಿಯಲ್ ಪಾಂಡ್ಸ್ ಮಾಡ್ಕೊಂಡಿದ್ವಿ.
ಪಾಯಿಂಟ್ಸ್. ಹಾಂ
ಅದರಿಂದ ಎಲ್ಲ ಕಡೆಯಿಂದ ಎಲ್ಲ ರೇ ಲೇಔಟ್ ಫುಲ್ ಎಲ್ಲಿಗೆ ಬಂದ್ರು ಅಲ್ಲಿಗೆ ಬಂದು ಕಲೆಕ್ಟ್ ಆಗೋ ಥರ ನಮ್ದು ಡ್ರೈನೇಜ್ ಸಿಸ್ಟಮ್ ಇದೆ.
ಹಾಂ ಹಾಂ
ಆ ಥರ ನಾವು ಮಾಡ್ಕೊಂಡಿದ್ದೀವಿ. ಈವನ್ ಗಾಲ್ಫ್ ಕೋರ್ಸ್ ಅಲ್ಲಿನೂ ಮಳೆ ಬಂದ್ರೂ ಅದೇನು ಈ ಪ್ರಾಬ್ಲಮ್ ಆಗಲ್ಲ. ಅದೇ ಎಲ್ಲ ನೀರುಗಳು ಡ್ರೈನೇಜ್ ಸಿಸ್ಟಮ್ ಇದೆ inside, under drainage under drainage ಇಂದ ಬಂದ್ಬಿಟ್ಟು ಈ ಆರ್ಟಿಫಿಷಿಯಲ್ ಪಾಂಡ್ಸ್ ಅಲ್ಲಿ ಹೋಗ್ತಾ ಇರ್ತದೆ.
okay. ಹಾಂ ಹಾಂ
ಅಲ್ಲಿಗೆ ಬಂದು ಕಲೆಕ್ಟ್ ಆಗೋದನ್ನ ಮತ್ತೆ ಅದನ್ನೇ ನೀರನ್ನೇ ನಾವು ಈ ಸಮ್ಮರ್ ಅಲ್ಲಿ ಬೇಸಿಗೆ ಕಾಲದಲ್ಲಿ ಗಾಲ್ಫ್ ಕೋರ್ಸ್ಗೆ ಗ್ರಾಸ್ಗೆ ಯೂಸ್ ಮಾಡ್ಕೊಂತಾ ಇರ್ತೀವಿ ಇರಿಗೇಷನ್ ತರ.
ಹಾಂ ಗಾಲ್ಫ್.
ನಮಗೆ ಅದಕ್ಕೊಂದು ಪಂಪ್ ಸ್ಪೆಷಾಲಿಟಿ ಇದೆ, hundred and fifty H P pumps ಇದೆ.
ಹಾಂ
ಆ, ಇದು ಏಯ್ಟೀನ್ ಹೋಲ್ಸ್ ಗಾಲ್ಫ್ ಕೋರ್ಸು.
ಹಾಂ
ಇದರಲ್ಲಿ ಒಂದು seven kilometers of cart path ಇರ್ತದೆ, ವಾಕಿಂಗ್, ಗಾಲ್ಫರ್ಸ್ ವಾಕ್ ಮಾಡೋಕ್ಕೆ.
ಹಾಂ ವಾಕಿಂಗ್ ಪಾತ್.
ಗಾಲ್ಫರ್ಸ್ ಆಡ್ತಾ ಇರ್ತಾರೆ ಅವರು. ಅಂದರೆ ಈಗ ಜಸ್ಟ್ ಈಗ ಕಮಿಂಗ್ ಅಪ್ ಅಲ್ವಾ, ನಡೀತಾ ಇದೆ.
ಹಾಂ ಓಕೆ.
ಇದು two hundred acres golf course sir. ಅಲ್ಲಿ ಮುಂದ್ಗಡೆ ಟೀಸ್ ಅಂತಾರೆ ಅದನ್ನೇ. ಇದು ಹೋಲ್ ಸೆವೆನ್, ಅದು ಟೀಸ್ ಅಂತಾರೆ. ಇದು ಫೇರ್ವೇ, ನಾವು ನಿಂತಿದ್ದು ರಫ್. ಆ ವೈಟ್ ಸ್ಯಾಂಡ್ ಪಿಟ್ ಕಾಣೋದೆಲ್ಲ ಬಂಕರ್ಸ್. ಇವೆಲ್ಲ ಟ್ರೀಸ್ ನಾವು ಎಲ್ಲ ನೆಟ್ಟಿದ್ದು.
ಹಾಂ ಸೊ ಯಾವ ವರ್ಷದಲ್ಲಿ ತಾವು ನೆಟ್ರಿ? ಎಷ್ಟು ವರ್ಷ ಆಗಿದೆ ಅದು?
Two thousand fourteen sir.
Fourteen. ಎಲ್ಲಿಂದ ತರಿಸಿದ್ದು ಗಿಡ?
ಇವಿ ಸ್ವಾಮಿ ನರ್ಸರಿ ಅಂತ ಬೆಂಗಳೂರು, ಮತ್ತೆ ಕಡಿಯಂ ರಾಜಮಂಡ್ರಿ, ಅಲ್ಲಿಂದ ತಂದಿದ್ದು.
ಬೆಂಗಳೂರು. ಹಾಂ ಇದು ಅಂದ್ರೆ ಏನಕ್ಕೆ, ಏಸ್ಥೆಟಿಕ್ ಪರ್ಪಸ್ ಅದು?
ಎಸ್ಥೆಟಿಕ್ ಪರ್ಪಸ್. ಮತ್ತೆ ಇದು ನಮ್ಗೇನಂದ್ರೆ ಬಾಲ್ ಹಿಟ್ ಮಾಡಾಗ ಆ ಪಕ್ಕದಲ್ಲಿ ಒಂದು ಫೇರ್ವೇ ಇರ್ತದೆ, ಇಲ್ಲೊಂದು ಫೇರ್ವೇ ಇರ್ತದೆ.
ಹಾಂ
ಅಲ್ಲಿಂದ ಏನಾಗೋದೇನ, ಬಾಲ್ ಹೊಡಿಯಾಗ ಈ ಕಡೆಯಿಂದ ಬಾಲ್ ಆ ಕಡೆಗೆ ಹೋಗ್ಬಾರ್ದಂತ ತಡಿಯಕ್ಕೆ
ತಡೆಯಕ್ಕೆ. ಹಾಂ
ಹೈಟ್ ಬೆಲೆ ಇದೆ, ಸ್ಟ್ರೈಟ್ ಗಿಡಗಳು.
ಆಯ್ತು. ಒಟ್ಟು ಎಷ್ಟು ಎಕರೆ ಇದೆ ಅಂದ್ರೆ ಈಗ ಗಾಲ್ಫ್ ಕ್ಲಬ್ ಗಾಲ್ಫ್?
ಇನ್ನೂರು ಎಕರೆ.
ಸರ್, ತಾವೀಗ ಫಾರಿನಲ್ಲೂ ಕೆಲಸ ಮಾಡಿದ್ದೀರಾ, ಆಮೇಲೆ ಇಲ್ಲಿ ಪ್ರತಿಷ್ಠಿತ ಕಂಪ್ನಿಗಳ ಕೆಲಸ ಮಾಡ್ತಾ ಇದ್ದೀರಾ. ಈಗ ಲ್ಯಾಂಡ್ಸ್ಕೇಪಿಂಗ್ ನೀವು ನಿಮ್ಮ ಲೇಔಟಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದೀರಾ ಅಂತ ಹೇಳಿದ್ದೀರಾ, ಸ್ವಲ್ಪ ಅದರ ವಿವರವಾಗಿ ತಿಳಿಸ್ಬೋದಾ?
ಇದಕ್ಕೆ ನಾವು ಗಾಲ್ಫ್ ಕೋರ್ಸ್ ಮಾಡೋದಕ್ಕೆ ಫಸ್ಟ್ ನಾವು ಆಸ್ ಪರ್ ಡಿಸೈನ್ ಪ್ರಕಾರ ನಾವು ಕಾಂಟೋರ್ಸ್ ಏನು ಇರ್ತದೆ ಅದೆಲ್ಲ ಪ್ರಕಾರ ನಾವು ಫಸ್ಟ್ ರಫ್ ಶೇಪಿಂಗ್ ಅಂತ ಮಾಡ್ತೀವಿ. ಅದಾದ್ರ ನಂತರ ಇದರಲ್ಲಿ ಏನಿರುತ್ತೆ ಅಂದ್ರೆ ಗಾಲ್ಫ್ ಕೋರ್ಸ್ ಅಲ್ಲಿ tees, greens, fairways, bunkers, roughs ಅಂತ ಇರ್ತದೆ. ಟೀಸ್ ಅಂದ್ರೆ ಸ್ಟಾರ್ಟ್ ಮಾಡೋದು. ಒಬ್ಬ ಆಟಗಾರರು ಅಲ್ಲಿಂದ ಸ್ಟಾರ್ಟ್ ಮಾಡಿ ಗ್ರೀನ್ ಹತ್ರಕ್ಕೆ ಹೋಗ್ಬೇಕು. ಅದಕ್ಕೆ ಇಷ್ಟು ಡಿಸ್ಟೆನ್ಸ್ ಅಂತ ಇರ್ತದೆ, ಇಷ್ಟು ಹಿಟ್ಸ್ ಅಲ್ಲಿ ಹೋಗ್ಬೇಕಂತ ಇರ್ತದೆ. ಅದರಿಂದ ಅವರು ಆ ಪ್ರಕಾರ ಹೋಗ್ತಾ ಇರಬೇಕು. ಅದನ್ನ ಮಾಡೋಕ್ಕೆ ನಾವೇನೋ ರಫ್ ಶೇಪಿಂಗ್ ಆಗಿದ ತಕ್ಷಣ ಇರಿಗೇಷನ್ ಸ್ಟಾರ್ಟ್ ಮಾಡ್ತೀವಿ. ಇರಿಗೇಷನ್ ಟ್ರೆಂಚಸ್, ಆಟೋಮೇಷನ್ ಇರಿಗೇಷನ್ ಇರ್ತದೆ. ಆಟೋಮೇಷನ್ ಇರಿಗೇಷನ್ ಇಂದ ಅದನ್ನೇ ಸ್ಪ್ರಿಂಕ್ಲರ್ಸು, ಆ ಹುಲ್ಲಕ್ಕೂ ನೀರು ವ್ಯವಸ್ಥೆ ಮಾಡೋಕ್ಕೆ ಅದೇ ಮಾಡಿದೀವಿ ನಾವು. ಆಮೇಲೆ ಡ್ರೈನೇಜು, ಎಕ್ಸೆಸ್ ವಾಟರನ್ನು ಡ್ರೈನೇಜ್ ಸಿಸ್ಟಮ್ ಇಂದ ಮತ್ತೆ ವಾಪಸ್ಸು ತಿರುಗಿ ಇದಕ್ಕೆ ಕೆರೆಗೆ, ಪಾಂಡ್ಸ್ಗೆ ಹೋಗೋಕ್ಕೆ ಮಾಡಿದೀವಿ ಅದನ್ನು.
ಡ್ರೈನ್ಸ್, ಹಾಂ, ಪಾಂಡ್ಸ್
ಆ, ಈ ಗ್ರೀನ್ಸ್ಗೆ ಏನು ಮಾಡಿದೀವಿ ಅಂದ್ರೆ ಅದಕ್ಕೊಂದು ಸ್ಪೆಷಲೈಸೇಷನ್ ಏನಂದ್ರೆ ಕೆಳಗಡೆ ಒಂದು ಕಟ್ ಮಾಡಿ ಫಾರ್ಟಿ ಫೈವ್ ಸೆಂಟಿಮೀಟರ್ ಕಟ್ ಮಾಡಿ ಟ್ವೆಂಟಿ ಎಮ್ ಎಮ್ ಜಲ್ಲಿ ಹಾಕಿ ಅದ್ರ ಮೇಲೆ ಮರಳು ಹಾಕಿ ಅದ್ರ ಮೇಲೆ ಗ್ರಾಸಿಂಗ್, ಅದರಲ್ಲಿ ಇಂಟರ್ನಲ್ ಡ್ರೈನೇಜ್ ಇರ್ತದೆ. ಯಾಕಂದ್ರೆ ಎಕ್ಸೆಸ್ ವಾಟರ್ ಇದನ್ನ ಮರಳಿಂದ ಒಳಗಡೆ ಹೋಗಿ ಅಲ್ಲಿಂದ ಡ್ರೈನೇಜ್ ಇಂದ ಆಚೆಗೆ ಬಂದ್ಬಿಟ್ಟು ಡ್ರೈನೇಜ್ ಸಿಸ್ಟಮ್ ಇಂದ ಥ್ರೂ ಮತ್ತೆ ಪಾಂಡ್ಗೆ ಬಂದ್ಬಿಡ್ತದೆ.
ಪಾಂಡ್ ಬರುತ್ತೆ.
ಇದು ಗಾಲ್ಫ್ ಕೋರ್ಸ್ ಕಾನ್ಸೆಪ್ಟ್ ಇದೆ.
ಗಾಲ್ಫ್. ಸೊ ಇದ್ರದ್ದು ಮೇಂಟೆನೆನ್ಸ್ ಎಲ್ಲ ಹೇಗೆ? ನೀವು ಫ್ರೀಕ್ವೆಂಟ್ ಆಗಿ ನೋಡ್ತಾ ಇರ್ಬೇಕಾ ಅದು?
ಫ್ರೀಕ್ವೆನ್ಸ್ ಆಗಿ ನೋಡ್ತಾ ಇರ್ಬೇಕು ಸರ್. ಇದರಲ್ಲಿ ಏನಂದ್ರೆ ವಾರಕ್ಕೆ ಒಂದು ಫಿಫ್ಟಿ ಎಮ್ ಎಮ್ ಇರಿಗೇಷನ್ ಆಗಿರ್ಬೇಕು. ಅಂದ್ರೆ per day seven M M of irrigation ಮಾಡ್ತಾ ಇರಬೇಕು. ಅದಕ್ಕೆ ಒಂದು ನಮ್ದು ಆಟೋಮೇಷನ್ ಸಿಸ್ಟಮ್ ಇದೆ ಇರಿಗೇಷನ್. ಅದರಿಂದ ಪ್ರಕಾರ ನಾವು ಫೀಡ್ ಮಾಡಿ ಕೊಡ್ತೀವಿ.
ಹ್ಮ್
ಈ ಮಳೆ ಬಂದ್ರೆ ಇಷ್ಟು ಇರ್ತದೆ, ಇಷ್ಟು ಮಾಡಬೇಕು, ಇಷ್ಟು ಇದೆ ಅಂತ ಅದೇ ನಾವು ಸ್ಪೆಸಿಫಿಕ್ ಚೆಕ್ ಮಾಡ್ತಾ ಇರ್ತೀವಿ.
ಹ್ಮ್ ಹಾಂ
ಮಾಯ್ಚರ್ ಕಂಟೆಂಟ್, ಅದರಲ್ಲಿ ಪಿ ಎಚ್ ಲೆವೆಲ್ ಏನಿದೆ, ಪಿ ಎಚ್ ಲೆವೆಲ್ ನಮ್ಗೆ ಏನಂದ್ರೆ ಸಿಕ್ಸ್ ಟು ಸೆವೆನ್ ಇರಬೇಕು ಗ್ರೀನ್ಸ್ಗೆ.
ಹಾಂ
ಆ ಸಿಕ್ಸ್ ಟು ಸೆವೆನ್ ಕಂತ ಕಡಿಮೆ ಇದ್ದರೆ ನಾನು ಬೇರೆ ಫರ್ಟಿಲೈಸರ್ ಇದು ಮಾಡೋದು, ಸೆವೆನ್ ಕಂತ ಜಾಸ್ತಿ ಇದ್ರೆ ಬೇರೆ ಫರ್ಟಿಲೈಸರ್ ಟು ಕಂಟ್ರೋಲ್ the ಇದು.
ಹಾಂ ಹ್ಮ್
ಇಲ್ಲಾಂದ್ರೆ ಡಿಸೀಸ್ ಬಂದ್ಬಿಟ್ಟು ಅಲ್ಲಿ ಪ್ಯಾಚ್ ಪ್ಯಾಚಸ್ ಬಂದ್ಬಿಟ್ಟು ಆಟ ಆಡೋರಿಗೆ ಇದು ಹಾಕು, ಈ ಥರ ಚಾಲೆಂಜಸ್ ಫೇಸ್ ಮಾಡ್ತಾ ಇದ್ದೀವಿ.
ತುಂಬ ಸಂತೋಷ ಆಯ್ತು. ಆ, ಈಗ ತಾವು ವರಂಗಲ್ಲಲ್ಲಿ ಹುಟ್ಟಿ ಬೆಳೆದು, ಆ, ನಾಗ್ಪುರಲ್ಲಿ ಓದಿ, ನಮ್ಮ ಫಿಜಿ ಐಲ್ಯಾಂಡಲ್ಲಿ ಕೂಡ ಕೆಲಸ ಮಾಡಿ, ಈಗ ನೀವು ಪ್ರತಿಷ್ಠಿತ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ.
ಹಾಂ.
ಸೊ ತಮಗೆ ಈ ಶಿಕ್ಷಣದ ಮಹತ್ವ ನಮ್ಮ ಯು- ಯುವ ಪೀಳಿಗೆಗೆ ತಾವು ತಿಳಿಸ್ಕೊಡ್ಬೋದು ಅಂತ, ಹೇಗೆ ತಮ್ಮ ಜೀವನದಲ್ಲಿ ಶಿಕ್ಷಣದಿಂದ ಬದಲಾವಣೆ ಆಯಿತು ಅನ್ನೋದನ್ನು?
ಸ- ಈಗ ಶಿಕ್ಷಣದಲ್ಲಿ ತುಂಬಾ ಬದಲಾವಣೆಗಳು ಬಂದ್ಬಿಟ್ಟಿದೆ ಸರ್. ನಾವು ಓದಿದ್ಕಿಂತನೂ ಈಗಲೂ ಟೆಕ್ನಾಲಜಿ I T ಕಡೆಯಿಂದನೂ ಏನೇನೋ ಬರ್ತಾ ಇದೆ. ನಮ್ಗೆ ಆ ಥರ ಚಾನ್ಸ್ ಸಿಕ್ಕಿಲ್ಲ. ಈಗ ಇವರು ಬಂದಿದ್ದ ಮುಂದೆ ನಮ್ಮ ಮುಂದೆ ಜನ್ರೇಷನ್ಗೆ ಅವರು ಬಂದಿದ್ದನ್ನೇ ಅದನ್ನೇ ಕ್ಯಾಪ್ಚ್ ಮಾಡ್ಕೊಂಡೆ ಅದನ್ನೇ ಮುಂದೆ ಹೊರಿತಾ ಹೋಗ್ತಾ ಇರ್ಬೇಕು. ಇಲ್ಲಾಂದ್ರೆ ಏನಾಗ್ತದೆ ಅಂದ್ರೆ ಈಗ ನಮ್ಗೆ ಮುಂಚೆ ಏನಂದ್ರೆ ನಮ್ಗೆ ಆಟೋಮೇಷನ್ ಇರಿಗೇಷನ್ ಅಂದ್ರೆ ಗೊತ್ತಿಲ್ಲ, ಡ್ರಿಪ್ ಇರಿಗೇಷನ್ ಅಂತ ಒಂದು ಗೊತ್ತಿದೆ.
ಹಾ ಹೌದು. ಹಾ.
ಬಟ್ ಈಗ ಏನಾಗಿದೆ ಅಂದ್ರೆ ಅದಕ್ಕೂ ಆಟೋಮೇಷನ್ ಮಾಡಿ ಎಷ್ಟೋ ಇದು ಮಾಡಬೇಕು ಅನ್ನೋ ರೀತಿಯಲ್ಲಿ ಬಂದಿದೆ. ಈವನ್ ನಮ್ಮ ಸಿವಿಲ್ ಕನ್ಸ್ಟ್ರಕ್ಷನ್ ಅಲ್ಲಿನೂ ಬೇಜಾನು ಈ ಬದಲಾವಣೆಗಳು ಬಂದಿದೆ, ಮುಂಚೆ ತರ ಇಲ್ಲ. ಈಗ ಅದನ್ನು ನಾವು ಚೇಂಜ್ ಮಾಡ್ಕೊಂಡು ಏನು ಬಂದಿದೆ ಹೊಸದು ಏನು ಬಂದಿದೆ ಇಂಪ್ಲಿಮೆಂಟೇಷನ್ ಮಾಡ್ತಾ ಇರ್ಬೇಕು. ಇನ್ನ ನಾವು ಡೆವಲಪ್ಮೆಂಟ್ ಬಗ್ಗೆ ಹೋಗ್ತಾ ಇರ್ತಾ ಇರ್ಬೇಕು. ಇದು ನಾನು ಅವ್ರಿಗೆ ಹೇಳಕ್ಕೆ ಇಷ್ಟ.
ಅದು ತುಂಬ ಧನ್ಯವಾದಗಳು ಸರ್. ಹಾಗೂ ನಮ್ಮ ಇದೇ ಸೆಪ್ಟೆಂಬರ್ ಹದಿನೈದನೇ ತಾರೀಕು ನಮ್ಮ ಸಂಸ್ಥೆ ವತಿಯಿಂದ ವಿಡು ಟೆಕ್ನೋಲೈಟ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದಕ್ಕೆ ತಮಗೆ ವೀಡು ಕರ್ನಾಡ ಅಭಿಯಂತರ ಪ್ರಶಸ್ತಿಯನ್ನು ಕೊಡೋಕ್ಕೆ ನಮ್ಮ ಸಮಿತಿಯ ಎಲ್ಲ ಸದಸ್ಯರು ನಿರ್ಧರಿಸಿದ್ದೀವಿ. ತಾವು ದಯಮಾಡಿ ಬಂದು ಸ್ವೀಕರಿಸಬೇಕು. ಧನ್ಯವಾದ.
Thank you sir, thank you sir, thank you.